ನೀವು ತಿಂಗಳಿಗೆ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ವರ್ಷಕ್ಕೆ ಹನ್ನೆರಡು ಲಕ್ಷ ದುಡಿಬೋದು. ಶುರು ಮಾಡಿದ ಎಂಟೇ ತಿಂಗಳಲ್ಲಿ ಮೂವತ್ತೆಂಟು ಬ್ರಾಂಚ್ನ ಆಲ್ರೆಡಿ ಮಾಡಿದ್ದೀವಿ. ಕರ್ನಾಟಕದಲ್ಲೇ ಹುಡುಕಿದ್ರೆ ನಮ್ಮ ಹತ್ರ ಇರೋಷ್ಟು ಮೆನ್ಯೂ ಅಂದರೆ forty five types of menu ಯಾವ ಫ್ರಾಂಚೈಸಲ್ಲಿ ಕೂಡ ಸಿಗಲ್ಲ ಸರ್. ಅದೇ ನೀವು ಅರ್ನಿಂಗ್ಸ್ ಮಾಡ್ಬೋದಾ ಅಂತ ಕೇಳಿದ್ದಕ್ಕೆ ನಾನು ಸಣ್ಣ ಉದಾಹರಣೆ ಕೊಡ್ತೀನಿ. ಸೊ ಮೂರನೇ ಬ್ರಾಂಚ್ ಅಂದರೆ ನಮ್ಮದು ಇವಾಗ ಮೂವತ್ತೆಂಟು ಬ್ರಾಂಚಲ್ಲಿ ಮೂರನೇ ಬ್ರಾಂಚ್ ತಗೊಂಡಿರೋರು ಒಂದು ಕಾಂಡಿಮೆಂಟ್ಸ್ ಮಾಡಿರ್ತಾರೆ ಮುಂಚೆ, ಅದನ್ನ ಮಾಡ್ಕೊಂಡು ಲಾಸ್ ಮಾಡ್ಕೊಂಡು ಹದಿನೈದು ಲಕ್ಷ ಸಾಲ ಮಾಡ್ಕೊಂಡಿದ್ರು. ಸೊ ಪ್ರೆಸೆಂಟ್ಲಿ ನಮ್ಮ ಫ್ರಾಂಚೈಸಿ ತಗೊಂಡು ಒಂಬತ್ತರಿಂದ ಹತ್ತು ತಿಂಗಳಾಗಿದೆ ಅಷ್ಟೇ, ಹದಿನೈದು ಲಕ್ಷ ಸಾಲ ತೀರಿಸಿ ಮೂರು ಲಕ್ಷ ಸೇವಿಂಗ್ಸ್ ಆಲ್ರೆಡಿ ಮಾಡಿದ್ದಾರೆ. ಸೊ ಇದು ಒಂಬತ್ತು ತಿಂಗಳಲ್ಲಿ ಮಾಡಿರೋ ಅರ್ನಿಂಗ್ಸ್ ಅವ್ರದ್ದು. ಸೊ ನೀವು ಫ್ರಾಂಚೈಸಿ ಅಂತ ಹುಡುಕ್ತಾ ಇದ್ರೆ ಆಲ್ಮೋಸ್ಟ್ ಸಿಗೋದೆಲ್ಲ ಬಂದು ನಾರ್ತ್ ಇಂಡಿಯಾದು, ಅಂದ್ರೆ ನಿಮಗೆ ಮಹಾರಾಷ್ಟ್ರ ಆಗಿರ್ಬೋದು, ಕೊಲ್ಲಾಪುರ, ಅಂದ್ರೆ ಔಟ್ ಆಫ್ ಸ್ಟೇಟ್ದೇ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಫ್ರಾಂಚೈಸಿ ಸಿಗುತ್ತೆ. ಇದು ಮೊದಲ ಬಾರಿಗೆ ಅಂದ್ರೆ ಕರ್ನಾಟಕದ ಮೊಟ್ಟ ಮೊದಲ ಫ್ರಾಂಚೈಸಿ. ಈ ಫ್ರಾಂಚೈಸಿ ಬಿಟ್ಟರೆ ಕರ್ನಾಟಕದಲ್ಲಿ ಇನ್ಯಾವ ಫ್ರಾಂಚೈಸಿನೂ ಇಲ್ಲ.
ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮಂಜುನಾಥ್ ಮಾತನಾಡ್ತಾ ಇರೋದು. ಎಲ್ಲರಿಗೂ ಇವತ್ತಿನ ಈ ಒಂದು ಬ್ಲಾಗ್ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇನ್ನೂ ಬೆಂಗಳೂರಾಗದೇನಿ. ನಾನು ಇವತ್ತು ಇಲ್ಲಿಂದ ಬಂದ್ಬಿಟ್ಟು ನಾನು ವಾಪಸ್ ಧಾರವಾಡಕ್ಕೆ ಹೋಗ್ಬೇಕಾಯ್ತು. ಹೋಗೋಕ್ಕಿಂತ ಮುಂಚೆ ಐತಲ್ಲ, ನಾನು ಇಲ್ಲಿ ಬಂದ್ಬಿಟ್ಟ ಒಬ್ಬ ನಮ್ಮ ಫ್ರೆಂಡ್ ಇದ್ದಾನ. ನಾನು ಮೊದಲು ಬೆಂಗಳೂರಾಗಿದ್ದಾಯಿಂದ ನನ್ನ ಕ್ಲೋಸ್ ಫ್ರೆಂಡ್ ಅವ್ರ ಅವ್ರು ಬಂದ್ಬಿಟ್ಟೈತಲ್ಲ ಓನ್ ಆಗಿ ಒಂದು ಫ್ರಾಂಚೈಸಿ ಓಪನ್ ಮಾಡಿದ್ದಾರೆ, ಕರುನಾಡ ಕೆಫೆ ಅಂತ ಹೇಳ್ಬಿಟ್ಟ. ಆ ಒಂದು ಫ್ರಾಂಚೈಸಿ ಬಂದ್ಬಿಟ್ಟ ತುಂಬಾನೇ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. ಇವಾಗ ಆಲ್ರೆಡಿ ಅವ್ರು ಇದರಿಂದ ಎಷ್ಟು ಫ್ರಾಂಚೈಸಿ ಓಪನ್ ಮಾಡಿದಾರೆ ಅಂತ ಹೇಳ್ಬಿಟ್ಟ ಅವ್ರ ಕಡೆ ಮಾತನಾಡೋಣಂತ, ಅವ್ರೊಂದು ದೊಡ್ಡ ಸಾಧನೆನ ಮಾಡಿದಾರೆ ಅಂತ ಹೇಳ್ಬೋದ. ಅವ್ರ ಜೊತೆ ಮಾತಾಡ್ತೀನಿ ನಾನು. ಆ ನಂತರ ನೀವು ಕೂಡ ಏನಾದರೂ ಓನಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತಂದೈತಲ್ಲ, ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡ್ರಿ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡ್ರಿ. ನಿಮ್ಗೊಂದು ಬಿಸ್ನೆಸ್ ಐಡಿಯಾ ಈ ಒಂದು ವಿಡಿಯೋ ಒಳಗಡೆ ಗೊತ್ತಾಕತಿ. ಬನ್ನಿ ಫ್ರೆಂಡ್ಸ್, ನಾನು ಇವಾಗ ಅವ್ರನ್ನ ಮಾತಾಡ್ತೀನಂತ. ಅವ್ರು ಕೂಡ ಮಾತಾಡಿತಲ್ಲ ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೇನೆ. ನಿಮ್ಮ ಓನಾಗಿ ಅಗದಿ ಕಡಿಮೆ ದುಡ್ಡು ಒಳಗಡೆ ಐತಲ್ಲ ಒಂದು ಫ್ರಾಂಚೈಸಿ ಓಪನ್ ಮಾಡ್ಕೊಂಡ ನಿಮ್ಮೊಂದು ಬಿಸ್ನೆಸ್ನ ಐತಲ್ಲ ನೀವು ಸ್ಟಾರ್ಟ್ ಮಾಡ್ಕೋಬೋದ. ಇದೊಂದು ಒಳ್ಳೆಯ ಅಪಾರ್ಚುನಿಟಿ ಅಂತ ಹೇಳ್ಬೋದ. ಬನ್ನಿ ಫ್ರೆಂಡ್ಸ್, ನಾನು ಇವಾಗ ಅವ್ರನ್ನ ಮಾತಾಡ್ಸ್ತೇನೆ. ಹಾಯ್ ಬ್ರೋ, ಹೇಗಿದ್ದೀರಾ ಬ್ರೋ?
ಹಾಯ್ ಬ್ರೋ, ನಮಸ್ತೆ, ಚೆನ್ನಾಗಿದ್ದೀನಿ, ನೀವು?
ಆರಾಮ? ಆರಾಮ್ ಬ್ರೋ. ಬೆಂಗಳೂರು ಬಂದಿದ್ದೆ, ಬೇರೆ ಏನೋ ಒಂದು ಕೆಲಸದ ಮ್ಯಾಗ ಬಂದಿದ್ದೆ. ಹಂಗ ನಿಮ್ಮನ್ನ ಮೀಟ್ ಆಗ್ಬೇಕಂತ ಅನ್ನಿಸ್ತಾ, ಅದಕ್ಕೆ ಮೀಟ್ ಆಗೋಣ ಅಂತ ಬನ್ನಿ. ಬ್ರೋ, ಫ್ರಾಂಚೈಸಿ ಹೆಂಗ್ ಹೋಗ್ತೈತ್ ಬ್ರೋ ಎಲ್ಲ?
ಖಂಡಿತ. ಅಂದರೆ ನೀವೇ ನೋಡಿದ್ದೀರಾ ಆಲ್ಮೋಸ್ಟ್ ನಮ್ಮದು ಮೈನ್ ಬ್ರಾಂಚ್ ನೀವು ವಿಸಿಟ್ ಮಾಡ್ತಾ ಇದ್ರಿ.
ಹಾ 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 ಏ ಡೈಲಿ ಬರ್ತಿದ್ನಲ್ಲ ಬ್ರೋ ಟೀ ಕುಡಿಲಿಕ್ಕ.
ಸೊ ಆ್ಯಸ್ ಅ ಕಸ್ಟಮರ್ ಆಗಿ ಬಂದಿದ್ದೀರಾ. ಹಾಂ, ಒಂದು ಲಾಸ್ಟ್ ಏಪ್ರಿಲಿಂದ ತಗೊಂಡ್ರೆ ಈ ಜಾನ್ ಫೆಬ್ ಅಷ್ಟೊತ್ತಿಗೆ ಒಂದು ತರ್ಟಿ ಏಯ್ಟ್ ಬ್ರಾಂಚಸ್ ಅಂದರೆ ಮೂವತ್ತೆಂಟು ಬ್ರಾಂಚಸ್ ರೀಚ್ ಆಗಿದೆ ಪ್ರೆಸೆಂಟ್.
ಹಾ ಹಾ ಮೂವತ್ತೆಂಟು. ಹಾ ಹಾ ಬ್ರೋ.
ಸೊ ರನ್ನಿಂಗ್ ಬಂದು ಮೂವತ್ತ್ಮೂರು ಬ್ರಾಂಚಸ್ ಇದೆ.
ಹಾ ಹಾ
ಇನ್ನೂ ಐದು ಬ್ರಾಂಚ್ ಓಪನಿಂಗ್ ರೆಡಿ ಇದೆ, ಅಂದರೆ ಕೆಲಸ ನಡೀತಾ ಇದೆ.
ಹಾ bro.
So almost within one ಈ ಮಾರ್ಚ್ ಮ್ಯಾಕ್ಸಿಮಮ್ ಓಪನ್ ಆಗುತ್ತೆ.
ಹಾ ಬ್ರೋ, ನನ್ನ ಫ್ರೆಂಡ್ಸ್ ತುಂಬಾ ಜನ ಇದಾರೆ ಬ್ರೋ. ಎಲ್ಲರೂ ಐತಲ್ಲ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಂತ ಹೇಳ್ಬಿಟ್ಟು ದುಡ್ಡು ಆಗ್ಬಿಟ್ಟು ತುಂಬಾ ಜನ ಲಾಸ್ ಆಗಿರ್ತಾರೆ, ಲಾಸ್ ಆಗಿದ್ದಾರೆ ನನ್ನ ಫ್ರೆಂಡ್ಸ್ ಎಲ್ಲ. ಅದಕ್ಕೆ ಐತಲ್ಲ ನಾನು ನೋಡಿದೆ ನಿಮ್ದೆಲ್ಲ ಚೆನ್ನಾಗಿ ಹೋಗ್ತೈತಲ್ಲ, ನಾ ಟೈಮ್ ಬರ್ತೀನಿಲ್ಲ ಟೀ ಕುಡಿಲಿಕ್ಕೆಲ್ಲ ಟೇಸ್ಟ್ ಚೆನ್ನಾಗೈತಿ. ಇವಾಗ ನನ್ನ ಫ್ರೆಂಡ್ಸ್ ಕಡಿಮೆ ಬಜೆಟ್ನಾಗ ಒಂದಷ್ಟು ಜನ ಐತಲ್ಲ ಈ ತರ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಬ್ರೋ.
ಖಂಡಿತ.
ಅವ್ರಿಗೆ ಏನು ಸಜೆಷನ್ ಕೊಡ್ತಾರೆ? ಇವಾಗ ನಿಮ್ದೇ ಫ್ರಾಂಚೈಸಿ ಅವ್ರು ತಗೋಬೇಕಂತಂದ್ರೆ ಏನೇನೆಲ್ಲ ಪ್ರೊಸೀಜರ್ ಐತಿ, ಯಾವ ತರ ಐತಿ ಬ್ರೋ?
ಓಕೆ, ನಮಸ್ತೆ, ನನ್ನ ಹೆಸರು ಯಶವಂತ್ ಅಂತ, ಕರುನಾಡ ಕೆಫೆ ಮಾಲೀಕ ಅಥವಾ ಸಿ ಇ ಒ ಅಂತ ಏನು ಕರಿಬೋದು.
ಸೊ ಬೇಸಿಕ್ಕಾಗಿ ಫ್ರಾಂಚೈಸಿ ಅನ್ನೋದಕ್ಕಿಂತ ಎಲ್ರಿಗೊಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದಮೇಲೆ ಒಂದು ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡಬೇಕು, ಅಥವಾ ಏನಾದರೂ ಒಂದು ಜೀವನದಲ್ಲಿ ಉದ್ಧಾರ ಆಗಬೇಕು, ಅಥವಾ ಜೀವನದಲ್ಲಿ ಮುಂದೆ ಬರಬೇಕು ಅಂತ ಒಂದು ಆಸೆ ಇರುತ್ತೆ. ಸೊ ನಾನು ಎಲ್ರಿಗೂ ಹೇಳೋದು, ಒಂದು ಕೆಲಸ ಅಂದರೆ ಒಬ್ಬ ಎಂಪ್ಲಾಯ್ ಆಗಿ ನೀವು ಎಕ್ಸ್ಪೀರಿಯನ್ಸ್ ತಗೋಬೇಕು ಹೊರತು ಆ ಎಕ್ಸ್ಪೀರಿಯನ್ಸ್ನ ಲೈಫ್ ಟೈಮ್ ಇಟ್ಕೋಬಾರ್ದು. ಅಂದರೆ ಎಕ್ಸ್ಪೀರಿಯನ್ಸ್ನ ಯೂಸ್ ಮಾಡ್ಕೊಂಡು ನೀವು ಸಣ್ಣದಾಗಿ ಏನಾದ್ರು ಒಂದು ಹೆಜ್ಜೆ ಇಡೋದಕ್ಕೆ ಟ್ರೈ ಮಾಡಬೇಕು. ಎಂಪ್ಲಾಯ್ ಆಗೇ ಇರ್ತೀನಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ. ಸೊ ಏನಾದ್ರು ಒಂದು ಬಿಸ್ನೆಸ್ ಮಾಡಬೇಕು, ಅದರಲ್ಲಿ ತುಂಬ ಜನಕ್ಕೆ ಒಂದು ಥಾಟ್ಸ್ ಇರುತ್ತೆ, ಒಂದು ಕಾಂಡಿಮೆಂಟ್ಸ್ ಮಾಡಬೇಕು, ಇಲ್ಲ ಟೀ ಶಾಪ್ ಮಾಡಬೇಕು, ಬಟ್ಟೆ ಅಂಗಡಿ ಇಡಬೇಕು, ಏನೋ X Y Z A to Z ನಿಮಗೆ ಏನಾದರೂ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋ ಥಾಟ್ಸ್ ಇರುತ್ತೆ. ಸೊ ನಾನು ಸಜೆಷನ್ ಕೊಡೋದು, ಸೊ ಎಲ್ಲ ಬಿಸ್ನೆಸ್ಸು ರನ್ ಆಗೋ ಬಿಸ್ನೆಸ್ಸೇ, ಬಟ್ ಹನ್ನೆರಡು ತಿಂಗಳು ಮುನ್ನೂರ ಅರವತ್ತೈದು ದಿನನೂ ಕೂಡ ನೀವು ನಡೆಸೋ ಐದು ವರ್ಷನೂ ಹತ್ತು ವರ್ಷನೂ ಕಂಟಿನ್ಯೂಸ್ ಆಗಿ ಯಾವಾಗಲೂ ಚಾಲ್ತಿ ಅಂದರೆ ಆಕ್ಟಿವ್ ಆಗಿರೋ ಬಿಸ್ನೆಸ್ ಅಂದರೆ coffee tea business.
ಹೌದು.
So coffee tea ಬಿಸ್ನೆಸ್ಸೇ ಯಾಕೆ ನೀವು ತಗೋಬೇಕು ಅಂತ ಅಂದರೆ, ಸೊ ಇಂಡಿಯಾದಲ್ಲಿ ಟೂ ತೌಸಂಡ್ ಟೆನ್ನಿಂದ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ಗೆ ಹಿಸ್ಟ್ರಿ ತೊಗೊಂಡ್ರೆ ಹದಿನೈದು ವರ್ಷದಿಂದ ಫಾರ್ಟಿ ಫೈವ್ ಪರ್ಸೆಂಟ್ ಅಂದರೆ ನಲ್ವತ್ತೈದು ಪರ್ಸೆಂಟ್ ರೇಷಿಯೋ ಕಾಫಿ ಟೀದಿತ್ತು.
ಹಾಂ ಬ್ರೋ.
ಸೊ ಈಗ ಬಂದು sixty eight to seventy percent ಅಂದರೆ two thousand twenty five present year ಎಪ್ಪತ್ತು ಪರ್ಸೆಂಟ್ ಅಂದರೆ ನೂರ ನಲ್ವತ್ತು ಬಿಲಿಯನ್ ಏನು ಇಂಡಿಯಾದಲ್ಲಿದೆ, ಅದರಲ್ಲಿ ninety billion something almost coffee ಟೀಗೆ daily consumption ಮಾಡ್ತಾರೆ, ದಿನಕ್ಕೆ ಎರಡು ಸಲ, ಮೂರು ಸಲ, ನಾಲ್ಕು ಸಲ. ಸೊ ಇಷ್ಟೆಲ್ಲ ಜನ ಇರೋದ್ರಿಂದ ಸೊ ಜನಗಳು ಅಂದರೆ ಭೂಮಿ ಮೇಲೆ ಎಲ್ಲಿ ತನಕ ಜನ ಇರ್ತಾರೆ ಅಲ್ಲಿ ತನಕ ಟೀ ಕಾಫಿ ಬಿಸ್ನೆಸ್ ಯಾವತ್ತೂ ಡಲ್ ಆಗಲ್ಲ.
ಹಾಂ, ಆಗಲ್ಲ
ಸೊ ಇದು ಬೇಸಿಕ್ ಕಾನ್ಸೆಪ್ಟ್ ನೀವು ಅರ್ಥ ಮಾಡ್ಕೋಬೇಕಾಗಿರೋದು. ಸೊ ಫ್ರಾಂಚೈಸಿ ಅಂತ ವಿಚಾರಕ್ಕೆ ಬಂದರೆ, ಸೊ ಈ ಫ್ರಾಂಚೈಸಿ ಅಂದರೆ ಕರುನಾಡ ಕೆಫೆ ಶುರುವಾಗಿದ್ದು ಲಾಸ್ಟ್ ಏಪ್ರಿಲ್ ಏಪ್ರಿಲಲ್ಲಿ ಶುರುವಾಗುತ್ತೆ. ಏಪ್ರಿಲಲ್ಲಿ ಶುರು ಆದಮೇಲೆ ಮೇ ಆರನೇ ತಾರೀಕು ಮೊದಲನೇ ಬ್ರಾಂಚ್ ಓಪನ್ ಆಗುತ್ತೆ. ಅಂದರೆ ಫ್ರಾಂಚೈಸಿಯಿಂದ ನಮ್ಮ ಬ್ರಾಂಚ್ ಬಿಟ್ಟು. ಸೊ ಇವತ್ತು ನಾವು ಮಾತಾಡ್ತಾ ಇರೋದು ಬಂದು ಫೆಬ್ರವರಿ ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು ಶಿವರಾತ್ರಿ ದಿನ ನಾವು ಮಾತಾಡ್ತಿರೋದು. ಇವತ್ತು ಪ್ರೆಸೆಂಟ್ ಇಪ್ಪತ್ತನೇ ಬ್ರಾಂಚಲ್ಲಿ ನಾನು ನಿಂತು ಮಾತಾಡ್ತಾ ಇದ್ದಿರೋದು, ಇಪ್ಪತ್ತನೇ ಬ್ರಾಂಚಲ್ಲಿ ನಾನು ನಿಂತು ಮಾತಾಡ್ತಾ ಇರೋದು
ಬ್ರೋ. ಇದು within span of one year ಒಳಗಡೆ ಆಗಿರೋದು ಇದೆಲ್ಲ. one ಒನ್ ಇಯರ್ ಒಳಗಡೆನೆ ಎಷ್ಟು ಫ್ರಾಂಚೈಸಿ ಓಪನ್ ಆಗೈತೆ.
almost nine to ten months ಒಳಗಡೆ, ಒನ್ ಇಯರ್ ಒಳಗಡೆ. ಸೊ ಇಪ್ಪತ್ತು ಇದು ಇಪ್ಪತ್ತನೇ ಬ್ರಾಂಚ್ ಓಪನ್ ಆಗಿ ಟೂ ಮಂತ್ಸ್ ಬಿಫೋರ್.
ಹಾಂ
ಇವತ್ತು ನಮ್ಮದು ಮೂವತ್ತೆಂಟನೇ ಬ್ರಾಂಚ್ ತನಕ ಬುಕ್ಕಿಂಗ್ ಆಗಿದೆ, ಮೂವತ್ತ್ಮೂರು ಬ್ರಾಂಚ್ ರನ್ನಿಂಗ್ ಇದೆ. ಸೊ ಇನ್ನೂ ಐದು ಬ್ರಾಂಚ್ ಕೆಲಸ ನಡೀತಿದೆ, ಓಪನಿಂಗ್ ಬಾಕಿ ಇದೆ.
ಹಾಂ ಹಾಂ ಹಾಂ
So present ಸೊ ಇದರಲ್ಲಿ ತುಂಬ ಜನ ಬಂದು ಬೇಸಿಕ್ ಪ್ಯಾಕೇಜ್ ತಗೊಂಡಿದ್ದಾರೆ, ಕೆಲವೊಬ್ರು ಪ್ಲಾಟಿನಮ್ ತಗೊಂಡಿದ್ದಾರೆ, ಕೆಲವರು ಡೈಮಂಡ್ ಪ್ಲಾನ್ ತಗೊಂಡಿದ್ದಾರೆ.
okay okay ಹಾಂ ಹಾಂ ಬ್ರೋ, ಅದು ಯಾವ ಥರ ಬ್ರೋ, ಎಷ್ಟೆಷ್ಟಾಗತ್ತೆ?
ಸೊ ಹೇಳ್ಬಿಡ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಬೇಸಿಕ್ ಪ್ಲಾನ್ ತಗೋತೀರಾ ಅಂದ್ರೆ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ಚಾರ್ಜ್ ಮಾಡ್ತೀವಿ, one lakh forty nine thousand. ಅದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೀವು ಒಂದು ಒಳ್ಳೆ ಕ್ರೌಡೆಡ್ ಏರಿಯಾದಲ್ಲಿ ಅಂಗಡಿ ನೋಡಬೇಕು. ಇದು ನೀವು ಯಾವುದೇ ಫ್ರಾಂಚೈಸಿ ಅಂದರೆ ನೀವು ಮೂರು ಪ್ಯಾಕೇಜಲ್ಲಿ ಯಾವುದೇ ಪ್ಯಾಕೇಜ್ ತೊಗೊಂಡ್ರು ಕೂಡ ಇದು ಸೇಮ್ ವರ್ಕ್ ಆಗುತ್ತೆ. ಒಂದು ನೀವು ಯಾವ್ದಾದ್ರು ಒಂದು ರೆಂಟಲ್ ಅಂದರೆ ಒಳ್ಳೆ ಕ್ರೌಡ್ ಇರುವಂಥ ಅಂಗಡಿ ನೋಡಬೇಕಾಗುತ್ತೆ. ಸೊ ಅಂಗಡಿ ನಿಮಗೆ ಕ್ರೌಡ್ ಇರೋ ಜಾಗ ಮತ್ತು ಪಾರ್ಕಿಂಗಿಗೆ ಮತ್ತು ವಾಟರ್ ಫೆಸಿಲಿಟಿ ಇರೋ ಜಾಗ ನೋಡಬೇಕಾಗುತ್ತೆ. ಸೊ ಇದರಲ್ಲಿ ನಿಮಗೆ one lakh forty nine thousand ಅಂದರೆ ನೀವು ಬೇಸಿಕ್ ಪ್ಲಾನ್ನ ತಗೋತೀರಾ ಅಂತಂದರೆ ಫ್ರಾಂಚೈಸಿಗೆ ನಿಮಗೆ ಒಂದು ಟೀ ಕೆಟಲ್ ಆಗಿರ್ಬೋದು ಹಿತ್ತಾಳೆದು, ಒಂದು ಮಿನಿ ಬರ್ನರು, ಒಂದು ಸ್ಟ್ಯಾಂಡರ್ಡ್ ಸೈಜ್ ನೇಮ್ ಬೋರ್ಡು, ಒಂದು ಸೆಟ್ ಟೀ ಗ್ಲಾಸ್ ಕಪ್ಸು, ಎರಡು ಟೀ ಶರ್ಟ್ಸ್, ಇಬ್ಬರಿಗೆ ಟ್ರೈನಿಂಗು ಮತ್ತು ಒಂಬತ್ತು ಥರ ಟೀ ಪೌಡರ್ ಕೊಡ್ತೀವಿ, welcome kit ಅಂತ.
ಇದು ಬೇಸಿಕ್ ಇದರಲ್ಲೇ ಬರುತ್ತೆ.
ಇದು ಬೇಸಿಕ್ ಪ್ಲಾನ್. ಇದು ಬಂದು one lakh forty nine thousand charge ಮಾಡ್ತೀವಿ. ಅದನ್ನ ಬಿಟ್ಟು ಇಂಟೀರಿಯರು ಎಕ್ಸ್ಟೀರಿಯರು ನೀವು ಮಾಡಿಸ್ಕೋಬೇಕಾಗುತ್ತೆ. ನಮ್ಮ ಕಡೆಯಿಂದ ಪ್ಯಾಟರ್ನ್ ಇದೆ, ಅಂದರೆ ಪ್ಲಾನ್ ಕೊಡ್ತೀವಿ, ಏನು ಬೇಕು ಏನು ಬೇಡ, ಸೊ ಏನೇನೆಲ್ಲ ಮಾಡ್ಕೋಬೇಕಾಗುತ್ತೆ ಅಂತ. ಇದು ಬೇಸಿಕ್ ಪ್ಲಾನ್. ಇಲ್ಲ ನನ್ನ ಹತ್ರ ಬಜೆಟ್ ಇದೆ, ಒಂದು ನಾಲ್ಕೂವರೆ ಲಕ್ಷ ನಾನು ಇನ್ವೆಸ್ಟ್ ಮಾಡಕ್ಕೆ ರೆಡಿ ಇದ್ದೀನಿ ಅಂತಂದರೆ ಶಾಪ್ ಸೆಟಪ್ ಅಂದರೆ interior, exterior, name board, pickup table, biscuit biscuit counter ಆಗಿರ್ಬೋದು, ಟೀ ಕೌಂಟರ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಕಿಚನ್ ಐಟಮ್ಸು ಎಲ್ಲ ಎ ಟು ಝೆಡ್ ಕಂಪ್ಲೀಟ್ಲಿ ನಾವೇ ಸೆಟಪ್ ಮಾಡಿ ಕೊಡ್ತೀವಿ.
ನೀವ ಬಂದೆಲ್ಲ ಸೆಟಪ್ ಮಾಡಿ ಕೊಡ್ತೀರಿ. ಹಾಂ,
ಸೊ ಇನ್ನೊಂದು ಪ್ಯಾಕೇಜ್ ಬಂದು ಸೆವೆನ್ ಲ್ಯಾಕ್ ಚಾರ್ಜ್ ಮಾಡ್ತೀವಿ. ಅದು ಬಂದು ನಿಮಗೆ ಮಿನಿಮಮ್ ಅಂದ್ರೆ two hundred square feet area ಬೇಕಾಗುತ್ತೆ, ಇನ್ನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಸೊ ಅದು ಹೇಗೆ ವರ್ಕ್ ಆಗುತ್ತೆ ಅಂದರೆ ಅದು ಡೈಮಂಡ್ ಪ್ಲಾನ್ ಅಂಡರಲ್ಲಿ ಬರುತ್ತೆ ಸೆವೆನ್ ಲ್ಯಾಕು. ಅದಕ್ಕೆ ನಿಮಗೆ ಎ ಸಿ ಫಿ ಫ್ರೇಮಲ್ಲಿ ನೇಮ್ ಬೋರ್ಡ್ ಕೊಡ್ತೀವಿ, ಎ ಸಿ ಫಿದು ಕೆನೋಪಿ ಬರುತ್ತೆ, ಹೊರಗಡೆ ಎಲ್ ಇ ಡಿದು ಮೆನ್ಯೂ ಬರುತ್ತೆ, ಅಂಡ್ ನಿಮಗೆ L E D sign board ಬರುತ್ತೆ, and standing table, sitting table, ಕುತ್ಕೊಳ್ಳೋದಕ್ಕೆ ಹತ್ತು ಚೇರ್ ಆಗಿರ್ಬೋದು, pickup table, biscuit counter, tea counter, oven, French fries machine, electric stove, fridge, kitchen items, raw materials, coffee machine, and ನಿಮಗೆ ವಾಟರ್ ಪ್ಯೂರಿಫೈಯರ್ ಆಗಿರ್ಬೋದು. ಎ ಟು ಝೆಡ್ ಅಂದರೆ ಒಂದು ಶಾಪಿಗೆ ರಿಚ್ ಆಗಿ ಏನೇನೆಲ್ಲ ಬೇಕು ನಡೆಸೋದಕ್ಕೆ ಅಷ್ಟು ಕೂಡ ಕಂಪ್ಲೀಟಾಗಿ ನಾವೇ ಮಾಡ್ಕೊಡ್ತೀವಿ. ಆ್ಯಂಡ್ ನಿಮಗೆ ಬೆಂಗಳೂರು ಅಂದರೆ ಔಟ್ ಆಫ್ ಬೆಂಗಳೂರಿಂದ ಬಂದು ನಾನು ಟ್ರೈನಿಂಗ್ ತಗೋಬೇಕು ಅನ್ನೋದಾದರೆ ನಿಮಗೆ ಟ್ರೈನಿಂಗಿಗೆ ಅಕಾಮಿಡೇಷನ್ ನಮ್ಮ ಕಡೆಯಿಂದ ಫ್ರೀ ಮಾಡ್ಕೊಡ್ತೀವಿ ಒಂದು ಥಿಂಗ್.
ಬರಾಬರಿ.
ಆ್ಯಂಡ್ ಇನ್ನೊಂದೇನು ಅಂತಂದರೆ ಏಳು ಲಕ್ಷದ ಪ್ಯಾಕೇಜ್ ತಗೋತೀರಾ ಅಂತಂದರೆ ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಅಂತ ಏನು ನಮ್ಗೆ ಬರುತ್ತೆ, ಆ ಹೆಲ್ತ್ ಇನ್ಸೂರೆನ್ಸಲ್ಲಿ ಒಂದು ವರ್ಷ ಪ್ರೀಮಿಯಂ ನಾವು ಫ್ರೀಯಾಗಿ ಕೊಡ್ತೀವಿ, ಫ್ರೀಯಾಗಿ ಕೊಡ್ತಾ ಇದ್ದೀವಿ.
ಫ್ರೀಯಾಗಿ ಕೊಡ್ತಾ ಇದ್ದೀರಿ. ಓಕೆ ಓಕೆ,
ಸೊ ಅದಾದಮೇಲೆ ಅವ್ರು ನೆಕ್ಸ್ಟ್ ಇನ್ನು ಕಂಟಿನ್ಯೂಸ್ ಅವ್ರು ಎಷ್ಟು ವರ್ಷ ಅವರು ಕಟ್ಕೊಂಡು ಹೋಗ್ತಾರೆ, ಹತ್ತು ವರ್ಷದ್ದು ಹದಿನೈದು ವರ್ಷ ಅವ್ರ ಪ್ರೀಮಿಯಂ ಏನು ತೊಗೊಂಡಿರ್ತಾರೆ ಅಷ್ಟು ವರ್ಷ ಅವ್ರು ಕಟ್ಕೊಂಡು ಹೋಗ್ಬೋದು. ಮೊದಲನೇ ಇಯರ್ ಪ್ರೀಮಿಯಂ ನಾವು ಫ್ರೀಯಾಗಿ ಮಾಡ್ಕೊಡ್ತೀವಿ. ಏನು ಅಂದರೆ ಬೆನಿಫಿಟ್ ಏನಂತ ಹೆಲ್ತ್ ಇನ್ಸೂರೆನ್ಸ್ ತಗೋಬೇಕು ಅಂದರೆ ಅಂಗಡಿಲಿ ರನ್ ಮಾಡ್ತಾ ಇರ್ತೀವಿ, ಸಣ್ಣ ಪುರ ಸಣ್ಣ ಪುಟ್ಟ ಫೈರ್ ಎಕ್ಸ್ಟೆನ್ಷನ್ ಅಥವಾ ಏನಾದ್ರು ಒಂದು ಪ್ರಾಬ್ಲಮ್ ಆಗ್ಬೋದು ಫ್ಯೂಚರಲ್ಲಿ, ಹೇಳೋಕ್ಕಾಗಲ್ಲ.
ಫ್ರೀಯಾಗಿ ಕೊಡ್ತಾ ಇದ್ದೀರಿ. ಹಾಂ, ಅದೇ ಅದೇ
ಸೊ ಅದಕ್ಕೆ ಒಂದು ಹೆಲ್ತ್ ಇನ್ಸೂರೆನ್ಸ್ ಬೇಕಾಗುತ್ತೆ, ಒಂದು ಫ್ಯಾಮಿಲಿನ ಸೇಫ್ ಆ್ಯಂಡ್ ಸೆಕ್ಯೂರ್ ಮಾಡೋದಕ್ಕೆ ರಿಕವರಿ ಆಗುತ್ತೆ.
ಇತ್ತಂದ್ರೆ ಅದು ರಿಕವರಿ ಆಗತ್ತೆಲ್ಲ ನಮ್ಗೆ.
ಹಂಗಾಗಿ ಇದನ್ನ ಟೋಟಲ್ ಮೂರು ಪ್ಯಾಕೇಜ್ ರನ್ನಿಂಗ್ ಇದೆ.
ಹ್ಞೂ,
ಆಫರ್ ಮಾಡೋರು ಒಂದೂವರೆ ಲಕ್ಷದ ಪ್ಯಾಕೇಜ್ ಕೂಡ ಆಫರ್ ಮಾಡ್ಬೋದು, ನಾಲ್ಕೂವರೆ ಲಕ್ಷದ ಪ್ಯಾಕೇಜ್ ಕೂಡ ಆಫರ್ ಮಾಡ್ಬೋದು, ಏಳು ಲಕ್ಷದ ಪ್ಯಾಕೇಜ್ ಏಳು ಲಕ್ಷದ ಪ್ಯಾಕೇಜ್ ಕೂಡ ಆಫರ್ ಮಾಡ್ಬೋದು.
ಅದೇ ಅವ್ರವ್ರ ಬಜೆಟ್ ಮೇಲ್ಗಡೆ ಅವರ.
ಇನ್ನು ಮೆನ್ಯೂ ವಿಚಾರಕ್ಕೆ ಬಂದರೆ ಸೊ ಆಲ್ ಓವರ್ ನೀವು ಕರ್ನಾಟಕ ಹುಡುಕಿದ್ರೆ ನಮ್ಮ ಹತ್ರ ಇರೋ ಮೆನ್ಯೂ ಇನ್ನು ಯಾರ ಹತ್ರನೂ ಇಲ್ಲ, ಕರ್ನಾಟಕ ಕೆಫೆಲ್ ಇರೋದು.
ಹಾಂ ಹಾಂ
ಶುಗರಲ್ಲಿ ನಿಮಗೆ ಸೆವೆನ್ ಟೈಪ್ಸ್ ಆಫ್ ಟೀ ಅಂದರೆ ನಿಮಗೆ ವೆರೈಟೀಸ್ ಆಫ್ ಟೀ ಸಿಗುತ್ತೆ.
ಹಾಂ ಬ್ರೋ.
ಜಾಗ್ರಿಯಲ್ಲಿ ನೋಡ್ತೀನಿ ಅಂದರೆ ನಾಲ್ಕು ಥರ ಜಾಗ್ರಿ ವೆರೈಟೀಸ್ ಸಿಗುತ್ತೆ.
ಹಾಂ ಹಾಂ
ಲೆಮನ್ ಟೀ ಐದು ಥರ ಸಿಗುತ್ತೆ, ಕಾಫಿ ಒಂದು ಐದು ಥರ ಸಿಗುತ್ತೆ, ಗ್ರೀನ್ ಟೀ ಐದು ಥರ ಸಿಗುತ್ತೆ. ಇನ್ನು ಸ್ನ್ಯಾಕ್ಸ್ ವಿಚಾರಕ್ಕೆ ಬಂದರೆ ನಿಮಗೆ ಫ್ರೆಂಚ್ ಫ್ರೈಸು, ಬರ್ಗರು, ಸ್ಯಾಂಡ್ವಿಚ್ಚು ಇದೆಲ್ಲ ಆಲ್ಮೋಸ್ಟ್ ಟ್ರೈನಿಂಗ್ ಕೊಡ್ತೀವಿ ನಿಮಗೆ.
ಹಾಂ, ಓಕೆ,
ಅದನ್ನ ಬಿಟ್ಟರೆ ಈಗ ಬೇಸಿಗೆ ಟೈಮಲ್ಲಿ ಬೆನಿಫಿಟ್ ಆಗಲಿ ಅಂಗಡಿ ನಡೆಸೋರ್ಗೆ ಅಂದ್ಬಿಟ್ಟು ಕೋಲ್ಡ್ ಐಟಮ್ಸು, ಮಾಕ್ಟೈಲ್ಸ್ ಆಗಿರ್ಬೋದು, ಮಿಲ್ಕ್ ಶೇಕ್ಸ್ ಆಗಿರ್ಬೋದು, ಜ್ಯೂಸಸ್ ಆಗಿರ್ಬೋದು, ಇದನ್ನೆಲ್ಲ ಆ್ಯಡ್ ಮಾಡಿದ್ವಿ.
ಬರೋಬರ್.
ಒಂದು ಫಾರ್ಟಿ ಫೈವ್ ಟೈಪ್ಸ್ ಆಫ್ ಮೆನ್ಯೂನ ಸೆಟ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ ಇದು ತಗೊಂಡವ್ರಿಗೆ ಹನ್ನೆರಡು ತಿಂಗಳು ಕೂಡ ರನ್ ಆಗೋದಕ್ಕೆ ಈ ಬೆನಿಫಿಟ್ ಏನೇನು ಬೇಕು ಒಬ್ಬ ಫ್ರಾಂಚೈಸಿ ಕಡೆಯಿಂದ ಅಷ್ಟು ಕೂಡ ನಾವು ಬೆನಿಫಿಟ್ ಕೊಟ್ಟಿದ್ದೀವಿ.
ಓಕೆ ಓಕೆ, ಅದೇ ಬ್ರೋ, ಬೇಸಿಗೆಗಾಲ ಆತು, ಚಳಿಗಾಲನಾಗ ಆತು, ಎಲ್ಲದ್ರಾಗೂ ಯೂಸ್ ಆಗತ್ತೆ ಎಲ್ಲ ಥರ.
ಯಾವ್ದು ಎನಿ ಟೈಮ್ಸ್ ನೀವು ಯಾವುದೇ ಗಾಲದಲ್ಲಾಗಿ ಅಂದರೆ ನೀವು ಎನಿ ಸೀಸನ್ಸಲ್ಲಿ ಬಿಸ್ನೆಸ್ನ ಈಸಿಯಾಗಿ ರನ್ ಮಾಡೋದಕ್ಕೆ ಏನೇನೆಲ್ಲ ಬೇಕು ಅಷ್ಟು ಕೂಡ ಮೆನ್ಯೂ ಸೆಟ್ ಮಾಡಿದ್ದೀವಿ.
ಹಾಂ ಹಾಂ, ಓಕೆ ಓಕೆ,
ಸೊ ನಾನು ಹೇಳೋದೇನು ಅಂತಂದರೆ ಫ್ರಾಂಚೈಸಿ ಅಂತ ಅಂದರೆ ನಮ್ಮದೇ ತಗೋಬೇಕು ಅಂತ ನಾನು ಯಾರಿಗೂ ಸಜೆಷನ್ ಮಾಡಲ್ಲ. ನಾಲ್ಕೈದು ಕಡೆ ವಿಚಾರಿಸಿ ನಿಮಗೆ ಬೆನಿಫಿಟ್ ಯಾವುದಿದೆ.
ಹಾಂ ಹಾಂ
ಈಗ ಒಂದು ಪ್ಯಾಕೇಜ್ ಒಂದೂವರೆ ಲಕ್ಷನೋ ನಾಲ್ಕೂವರೆ ಲಕ್ಷಕ್ಕೋ ಏಳು ಲಕ್ಷಕ್ಕೋ ಒಂದು ನಾಲ್ಕೈದು ಫ್ರಾಂಚೈಸಿ ಕಂಪೇರ್ ಮಾಡಿ. ಸೊ ನಿಮ್ಗೆ ಯಾವ ಬೆಸ್ಟ್ ಅನಿಸುತ್ತೆ ಸರ್ವೀಸಲ್ಲಾಗಿರ್ಬೋದು, ಸೊ ಆ ಒಂದು ಬೆಸ್ಟ್ ಫ್ರಾಂಚೈಸಿನ ಪರ್ಚೇಸ್ ಮಾಡಿ.
ಹಾಂ ಹಾಂ, ಅದೇ. ಹ್ಞೂ
ಇಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ, ನನಗೆ ಯಾವುದೇ ಫ್ರಾಂಚೈಸಿ ತೊಗೊಳೋದಕ್ಕೆ ನಾನು ಓನಾಗಿ ಮಾಡ್ತೀನಿ ಅನ್ನೋ ಥಾಟ್ಸ್ ಇಟ್ಕೊಂಡಿದ್ರೆ ನಿಮ್ಮದೇ ಆದ ಓನ್ ಥೀಮಲ್ಲಿ ನಿಮ್ಮದೇ ಆದ ಒಂದು ಒಳ್ಳೆ ಇಂಟ್ರೆಸ್ಟ್ ಕೊಟ್ಟು ಒಂದು ಒಳ್ಳೆ ಥೀಮ್ ರೆಡಿ ಮಾಡ್ಕೊಂಡು ನೀವು ಓನಾಗಿ ರೆಡಿ ಮಾಡ್ಕೊಳ್ಳಿ. ಯಾರು ಕೂಡ ಫ್ರಾಂಚೈಸಿ ತಗೊಳ್ಳಿ ನಾವು ಯಾರೂ ಬಲವಂತ ಮಾಡಲ್ಲ. ಏನು ನನಗೆ ನಾಲೆಜ್ ಇಲ್ಲ ಅಂದರೆ ಒಂದು ಬಿಸ್ನೆಸ್ ಮಾಡಬೇಕು, ಬಟ್ ಒಂದು ಯಾವುದೋ ಒಂದು ದಾರಿ ಬೇಕು, ಒಂದು ರೂಟ್ ಬೇಕು.
ಹೌದು
ಆ ರೂಟ್ ಅನ್ನೋದು ನಮ್ಮ ಫ್ರಾಂಚೈಸಿ ಅಷ್ಟೇ. ಸೊ ನೀವು ಯಾವುದೇ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಬೇಕಾದ್ರೆ ನೀವು ಕಾಲ್ ಮಾಡಿ, ಫ್ರಾಂಚೈಸಿ ಫುಲ್ ಡೀಟೇಲ್ಸು ಎಲ್ಲಾನು ಸಿಗುತ್ತೆ. ನಮ್ಮದು ಮೈನ್ ಬ್ರಾಂಚ್ ಇರೋದು ಎಂಟನೇ ಮೈಲಿಯಲ್ಲಿ, ಆಫೀಸ್ ಇರೋದು ಬಂದು ರುಕ್ಮಿಣಿ ನಗರ ಗೃಹಲಕ್ಷ್ಮಿ ಲೇಔಟಲ್ಲಿದೆ. ಸೊ ನೀವು ವಿಸಿಟ್ ಮಾಡಂಗಿದ್ರೆ ಬೆಂಗಳೂರು ಕೂಡ ಬಂದು ವಿಸಿಟ್ ಮಾಡ್ಬೋದು. ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೂ ಕಾಲ್ ಮಾಡಿ ನೀವು ಆರಾಮ್ಸೆ ಡೀಟೇಲ್ಸ್ ತಗೋಬೋದು.
ಬ್ರೋ, ಇವಾಗ ಉತ್ತರ ಕರ್ನಾಟಕ ಕಡೆ ಅದು ಓಪನ್ ಮಾಡಿದಾರೆ ಬ್ರೋ ನಿಮ್ಮ ಫ್ರಾಂಚೈಸೀಸ್ ಎಲ್ಲ ಎಲ್ಲೆಲ್ಲಾಗಿದೆ?
ಸರ್, ಉತ್ತರ ಕರ್ನಾಟಕ ಅಂತ ತಗೊಂಡ್ರೆ ಬೈಲಹೊಂಗ್ಲದಲ್ಲಿದೆ, ಬೆಳಗಾಂ ಬೆಳಗಾಂ ಡಿಸ್ಟಿಕ್ ಬೈಲಹೊಂಗಲದಲ್ಲಿದೆ, ಬಾಗಲಕೋಟೆ ಇದೆ, ಬಿಜಾಪುರ ಡಿಸ್ಟಿಕ್ ಅಲ್ಲಿ ಆರು ಬ್ರಾಂಚ್ ಆಗಿದೆ.
ಬೆಳಗಾಂ ಡಿಸ್ಟ್ರಿಕ್ಟ್ ಬೈಲಹೊಂಗಲ.
ಆರು ಬ್ರಾಂಚ್ ಅಂದ್ರೆ ಆಲ್ಮಟ್ಟಿ ಆಗಿದೆ, ಬಿಜಾಪುರ ಆಗಿದೆ, ಮಾಲ್ಗಾಂತ ಅಂದ್ರೆ ತಾಂಡಿಯಾ ಅಂತ ಬರುತ್ತೆ ಅಲ್ಲಾಗಿದೆ, ದೇವರಹಿಪ್ಪರಗಿ ಆಗಿದೆ, ತಾಳಿಕೋಟೆ ಆಗಿದೆ.
ಆರು ಬ್ರಾಂಚ್. ಹಾಂ ಹಾಂ ಅದೇ
ಅದನ್ನ ಬಿಟ್ಟರೆ ನಿಮಗೆ ಹಾವೇರಿ ಡಿಸ್ಟಿಕ್ ಅಲ್ಲಿ ಬಂದು ರಾಣಿಬೆನ್ನೂರು ಆಗಿದೆ, ಬ್ಯಾಡಗಿ ಆಗಿದೆ, ಚಿತ್ರದುರ್ಗ, ಹೊಸದುರ್ಗ, ನಾಯಕನಹಟ್ಟಿ, ಈ ಸುತ್ತಮುತ್ತ ಎಲ್ಲ ಕಡೆನೂ.
ಒಟ್ನಲ್ಲಿ ಉತ್ತರ ಕರ್ನಾಟಕ ಎಲ್ಲ ಆಲ್ಮೋಸ್ಟ್ ಆಲ್ ಕವರ್ ಆಗ್ತೈತಿ. ಹಾಂ ಹಾಂ ಓಕೆ ಓಕೆ ಹಾಂ
ನಿಮಗೆ ಯಾದಗಿರಿ ತಗೊಂಡ್ರೆ ನಿಮಗೆ ಸೋರ್ಪುರ್, ಸುರ್ಪುರ್ ಅಂತ ಏನು ಕರಿತೀವಿ ಅಲ್ಲಾಗಿದೆ, ಕೆಂಬಾವಿಲಾಗಿದೆ.
ಹಾಂ ಹಾಂ ಓಕೆ
ಸೊ ಆಲ್ಮೋಸ್ಟ್ ನಿಮಗೆ ಕರ್ನಾಟಕದಲ್ಲಿ ಒಂದು ಹದಿನೇಳರಿಂದ ಹದಿನೆಂಟು ಬ್ರಾಂಚು ನಾರ್ತ್ ಕರ್ನಾಟಕದಲ್ಲೇ ಆಗಿರೋದು. ಸೊ ನೀವು ನಾರ್ತ್ ಕರ್ನಾಟಕದಿಂದ ನೋಡ್ತಾ ಇದ್ರೆ ನಾರ್ತ್ ಕರ್ನಾಟಕದಲ್ಲಿ ಇಷ್ಟು ಲೊಕೇಶನ್ ಇದೆ, ನೀವು ಗೂಗಲ್ ಸರ್ಚ್ ಮಾಡ್ಕೋಬೋದು.
ಓಕೆ
ಇನ್ನು ನೀವು ಬೆಂಗಳೂರು ಒಳಗೆ ನೋಡ್ತೀನಿ ಅನ್ನೋದಾದ್ರೆ ಬೆಂಗಳೂರಲ್ಲಿ ನಿಮಗೆ ನಾರ್ತ್ ಅಂದರೆ ಕೆ ಆರ್ ಪುರಮಲ್ಲಿದೆ. ಅದನ್ನು ಬಿಟ್ಟರೆ ನಿಮ್ಗೆ ಬೆಂಗಳೂರು ಸೌತ್ ಅಂತ ಬಂದರೆ ನಿಮಗೆ ಪಟ್ಟೆಗಾರಪಾಳ್ಯ, ನಾಗರಬಾವಿ ಆಗಿರ್ಬೋದು, ಎಂಟನೇ ಮೈಲಿ ಆಗಿರ್ಬೋದು, ಸುಂಕದಕಟ್ಟೆ ಆಗಿರ್ಬೋದು, ಆಲ್ಮೋಸ್ಟ್ ಸುತ್ತಮುತ್ತ ನಿಮಗೆ ಬೇಕಾಗಿರೋ ಎಲ್ಲ ಕಡೆ.
ಹಾಂ
ನೀವು ನೀವು ಈಸ್ಟಲ್ಲಿ ನೋಡ್ತೀರಾ ಅಂತಂದರೆ ಎಲೆಕ್ಟ್ರಾನಿಕ್ ಸಿಟಿ, ಕೋರಮಂಗಲ, ಈ ಸುತ್ತಮುತ್ತ ಎಲ್ಲ ಭಾಗದಲ್ಲೂ ಕೂಡ ಇದೆ.
ಬ್ರೋ, ಇವಾಗ ನೀವು ಹೇಳಿದ್ರಲ್ಲ ಒಟ್ಟ ಮೂರು ಪ್ಲ್ಯಾನ್ಸ್ ಹೇಳಿದ್ರಿ. ಇವಾಗ ಬೇಸಿಕ್ ಪ್ಲ್ಯಾನ್ ತೊಂದ್ರ ಅಂತಂದ್ರೆ ಅವ್ರು ಪ್ರತಿ ತಿಂಗಳು ಎಷ್ಟು ಇದ್ರಾಗ ಸಂಪಾದನೆ ಮಾಡ್ಬೋದು, ಎಷ್ಟು ದುಡಿಬೋದು ಬ್ರೋ ಅವ್ರು?
ಸರ್, ಅದು ಕ್ರೌಡ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಎಕ್ಸಾಂಪಲ್ ಬೆಂಗಳೂರು ಆಗಿರಲಿ, ನಾರ್ತ್ ಕರ್ನಾಟಕ ಆಗಿರಲಿ, ನೀವೆಲ್ಲಾದರೂ ಮಾಡಿ.
ಹಾಂ
ಸೊ ಒಂದು ಮಿನಿಮಮ್ ಕ್ರೌಡ್ ಅಂತ ಒಂದಿರುತ್ತೆ.
ಹಾಂ
ಈಗ ನಾವು ಯಾವುದೋ ಸಣ್ಣ ಪುಟ್ಟ ಹಳ್ಳಿಗಂತೂ ಫ್ರಾಂಚೈಸಿ ಕೊಡಲ್ಲ. ಸೊ ಮಿನಿಮಮ್ ಹೋಬ್ಳಿ ಆಗಿರಬೇಕು, ತಾಲೂಕು ಆಗಿರಬೇಕು, ಡಿಸ್ಟಿಕ್ ಲೆವೆಲ್ ಆಗಿರಬೇಕು.
ಅದೇ
ನೀವು ಹೋಬ್ಳಿ ಲೆವೆಲ್ಗೆ ಮಾಡ್ತೀರಾ ಅಂದರೆ ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರಕ್ಕೆ ಮೋಸ ಇಲ್ಲ, ಎಲ್ಲ ಖರ್ಚು ಕಳೆದು ಎಂಪ್ಲಾಯ್ಮೆಂಟ್ ತೆಗೆದು.
ಬರಾಬರ್. ಓಕೆ ಬ್ರೋ.
ಅದೇ ನೀವು ಡಿಸ್ಟಿಕ್ ಲೆವೆಲ್, ತಾಲೂಕು ಲೆವೆಲ್ ಮಾಡ್ತೀರಾ ಅಂದರೆ ಒಂದು ಕಾಲಿಂದ ಒಂದೂವರೆ ಲಕ್ಷ ತನಕ ದುಡಿಬೋದು ಮಂತ್ಲಿ, ಎಲ್ಲ ಖರ್ಚು ಕಳೆದು ನಾನು ಹೇಳ್ತಾ ಇರೋದು.
ಹಾಂ ಮಂತ್ಲಿ ಬ್ರೋ.
ಬಟ್ ಇದು ನಿಮಗೆ ಫಸ್ಟ್ ಅಂಗಡಿ ಓಪನ್ ಮಾಡಿದ ಮೊದಲನೇ ಮಂತ್ ಬರಲ್ಲ, minimum three months four months rotation ಇರುತ್ತೆ.
ಅದೇ ಹಾಂ ನಿಧಾನಕ್ಕೆ. ಹಾಂ
ಒಂದು ಎರಡು ತಿಂಗಳು ರೊಟೇಷನ್ ಇರುತ್ತೆ, ಮೂರನೇ ತಿಂಗಳು ನಾಲ್ಕನೇ ತಿಂಗಳು ಕೈಗೆ ನಿಮಗೆ ಪ್ರಾಫಿಟ್ ಬರೋದಕ್ಕೆ ಶುರು ಆಗುತ್ತೆ.
ಅದೇ
ಸಿಕ್ಸ್ ಮಂತ್ ರೀಚ್ ಆಗೋದ್ರೊಳಗೆ ಎಕ್ಸಾಕ್ಟ್ ಮಾರ್ಜಿನ್ ಅಂದ್ರೆ ನಿಮಗೆ ಒಂದು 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 ಕಾಲು ಲಕ್ಷ ನಿಮಗೆ ಮಾರ್ಜಿನ್ ಅಂದ್ರೆ ಪರ್ ಮಂತ್ಗೆ ಲಾಭ ಸಿಗ್ತಾ ಹೋಗುತ್ತೆ, ಆರಾಮ್ಸೆ ಸಿಗುತ್ತೆ.
ಅದೇ ಪರ್ ಮಂತ್ಸ್ ಬರ್ತಾ ಹೋಗುತ್ತೆ.
ಇದು ನನ್ನ ಅನುಭವ, ಯಾಕಂದ್ರೆ ನಾನು ಎರಡು ವರ್ಷ ಅಂಗಡಿ ರನ್ ಮಾಡಿದ್ದೀನಿ.
ಬರಾಬರ್.
ಅಂಡ್ ಇನ್ನೂ ನಮ್ದು ತುಂಬಾ ಅಂಗಡಿಗಳಿದ್ದಾವೆ. ನೀವು ಬೇಕಾ ಅಂಗಡಿ ಹತ್ರ ಹೋಗಿ ಇಂಟ್ರೋ ತಗೋತೀರಾ ಅಂದ್ರೆ ತಗೋಬೋದು.
ಅದೇ
ಸೊ ಎಲ್ಲರೂ ಕೂಡ ಒಂದು ವರ್ಷ ಒಂದು ವರ್ಷದಿಂದ ರನ್ ಮಾಡ್ತಿರೋ ಪ್ರತಿಯೊಬ್ಬರು ಅದನ್ನೇ ಹೇಳ್ತಾ ಇರೋದು. ಸೊ ಈಗ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ. ಮೂರನೇ ಬ್ರಾಂಚ್ ನಮ್ದು ಶುರು ಮಾಡಿದ್ರು, ಈಗ ಆಲ್ರೆಡಿ ಒಂದು ವರ್ಷ ಆಗಿದೆ. ಅವರು ಒಂದು ಕಾಂಡಿಮೆಂಟ್ಸ್ ಮಾಡಿ ಒಂದು ಹದಿನೈದು ಲಕ್ಷ ಹತ್ರ ಸಾಲ ಮಾಡ್ಕೊಂಡಿದ್ರು.
ಹಾಂ ಹಾಂ
ಇವತ್ತು ಮೂರನೇ ಬ್ರಾಂಚ್ ನಮ್ಮ ಕರ್ನಾಟಕ ಕೆಫೆ ಫ್ರಾಂಚೈಸಿ ತಗೊಂಡು ಸಪ್ತಗಿರಿ, ಬೆಂಗಳೂರಲ್ಲಿ ಸಪ್ತಗಿರಿ ಇನ್ಸ್ಟಿಟ್ಯೂಷನ್ ಅಂದ್ರೆ ಕಾಲೇಜ್ ಇದೆಯಲ್ಲ ಅಲ್ಲಿ ತಗೊಂಡಿರೋದು.
ಹಾಂ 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 ಬ್ರೋ.
ಅವ್ರು ಹದಿನೈದು ಲಕ್ಷ ಅಷ್ಟು ಸಾಲ ತೀರಿಸಿ ಈಗ ಆಲ್ರೆಡಿ ಮೂರಿಂದ ನಾಲ್ಕು ಲಕ್ಷ ಸೇವ್ ಮಾಡ್ಕೊಂಡಿದ್ದಾರೆ ಪ್ರೆಸೆಂಟ್ ತಗೊಂಡು.
ಈ ಒಂದು ಫ್ರಾಂಚೈಸಿ ಒಳಗಡೆನ ದುಡಿದ್ ಬಿಟ್ಟು ಅವರ ಎಲ್ಲ ಸಾಲ ತೀರಿಸ್ಕೊಂಡಿದ್ದಾರೆ.
ಖಂಡಿತ ನೀವು ಬೇಕಾದ್ರೆ ನಮ್ದು ಮೂರನೇ ಬ್ರಾಂಚ್ಗೆ ಹೋಗಿ ನೀವೇನಾದ್ರು ಮಾತಾಡ್ತೀರಾ ಅಂದ್ರೂ ಕೂಡ ನೀವು ಆರಾಮ್ಸೆ ಹೋಗಿ.
ಹಾಂ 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 ಓಕೆ ಓಕೆ ಹಾಂ
ಲೊಕೇಶನ್ ಬಂದು ಸಪ್ತಗಿರಿ, ಚಿಕ್ಕಬಾಣಾವರ ಹೆಸರುಘಟ್ಟ ಹೈವೇ, ಸಪ್ತಗಿರಿ ಹತ್ರ, ಅಂದ್ರೆ ಚಿಕ್ಕಬಾಣಾವರ ಹತ್ರ ಸಪ್ತಗಿರಿ ಕಾಲೇಜ್ ಹತ್ರ ಗೆಳೆಯರ ಬಳಗ ಅಂದ್ರೆ ನಿಮ್ಗೆ ಎ ಜಿ ಬಿ ಲೇಔಟ್ ಅಂತ ಬರುತ್ತೆ, ಅಲ್ಲಿ ನಮ್ದು ಮೂರನೇ ಬ್ರಾಂಚ್ ಇದೆ.
ಹಾಂ
ಗೂಗಲ್ ಕೂಡ ಮಾಡ್ಬೋದು, ನೀವು ಹೋಗಿ ವಿಚಾರಿಸ್ತೀರಾ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ವಿಚಾರಿಸ್ಬೋದು.
ಓಕೆ
ಸೊ ಅವರು ನಮ್ಮ ಫ್ರಾಂಚೈಸ್ ತಗೊಂಡು ಸಕ್ಸಸ್ ಆಗಿದ್ದಾರೆ ಅಂದ್ರೆ ಸಾಲ ಎಲ್ಲ ತೀರಿಸ್ಕೊಂಡು ಬೆಟರ್ ಫ್ಯಾಮಿಲಿನ ಲೀಡ್ ಮಾಡ್ತಾ ಇದ್ದಾರೆ ಪ್ರೆಸೆಂಟ್.
ಓಕೆ ಹಾಂ ಓಕೆ ಅದೇ ಆಯ್ತು.
ಖಂಡಿತ ಮಾತಾಡಿ.
ಫ್ರೆಂಡ್ಸ, ನಿಮ್ಗೆ ಏನಾದರೂ ಐತಲ್ಲ, ನೀವು ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಏನಾರು ನಿಮ್ಮ ಪ್ಲ್ಯಾನ್ ಇತ್ತಂತಂದ್ರೆ, ಕಡಿಮೆ ಬಜೆಟ್ನಾಗೂ ಸ್ಟಾರ್ಟ್ ಮಾಡ್ಬೇಕಂತಿತ್ತಂದ್ರೆ ಇವ್ರ ಹತ್ರ ಮೂರು ಪ್ಲ್ಯಾನ್ಸ್ ಅದಾವ. ಆಲ್ರೆಡಿ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದಾರೆ.
ಏನು ಹೇಳಿ? ಹಾಂ, ಇಲ್ಲ ಇಲ್ಲ, ನೀವು ಹಾಕನ್ಕೆ ಅಷ್ಟೇ ಬಿಡಿ, ಪರವಾಗಿಲ್ಲ, ಸಮಸ್ಯೆ ಇಲ್ಲ.
ಡಿಸ್ಪ್ಲೇ ಒಳಗಡೆ ಇವ್ರ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ನೀವು ಅವ್ರಿಗೊಂದು ವಾಟ್ಸಪ್ನಾಗ ಹಾಯ್ ಅಂತ ಮೆಸೇಜ್ ಮಾಡಿದ್ರು ನಡೀತೈತಿ, ಅಥವಾ ಕಾಲ್ ಮಾಡ್ಕ್ಯಾಸ ನೀವು ಅವ್ರ ಹತ್ರ ಕಂಪ್ಲೀಟ್ ಒಂದು ಇನ್ಫಾರ್ಮೇಷನ್ ತೋರಿ. ಆ, ನೀವು ನಿಮ್ಮೊಂದು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿತ್ತಲ್ಲ, ಅವ್ರ ಥರ ನೀವು ದೊಡ್ಡದಾಗಿ ಬೆಳೀರ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಆ, ಎಲ್ಲರಿಗೂ ಧನ್ಯವಾದಗಳು.